Hi, welcome to Greenhoney Kannada vlogs. ಇವತ್ತು ಆಗಸ್ಟ್ 15 ಸ್ವಾತಂತ್ರ್ಯ ದಿನಾಚರಣೆ. ಅದಕ್ಕೆ ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಗ್ರೀಷ್ಮ ಮತ್ತು ಅವಳ ಫ್ರೆಂಡ್ ಮಾಧುರ್ಯ ಇಬ್ಬರು ಕೂಡ ಪರ್ಫಾರ್ಮ್ ಮಾಡ್ತಾ ಇದ್ದಾರೆ ಸ್ವಾತಂತ್ರ್ಯ ದಿನಾಚರಣೆಗೆ ಅವ್ರ ಸ್ಕೂಲ್ನಲ್ಲಿ. ಯಾವ ರೀತಿ ಮಾಡ್ತೀವಿ ಸ್ಕೂಲ್ನಲ್ಲಿ ಅಂತ ಇಲ್ಲೊಂದು ಸಲ ಮಾಡಿ ತೋರಿಸ್ತಾ ಇದ್ದಾರೆ.
एक हाथ में चिंगारियां, एक हाथ में साज है। हंसने की है आदत हमें, हर गम पे भी नाज है। आज अपने तमाशे पे महफिल को करके रहेंगे फिदा। जब तलक ना करे जिस्म से जान होगी नहीं ये जुदा।
मंजूर खुदा, मंजूर खुदा, अंजाम होगा हमारा जो है मंजूर खुदा, मंजूर खुदा, मंजूर खुदा। टूटे सितारों से रोशन हुआ है नूरे खुदा। चार दिन की गुलामी, जिस्म की है सलामी, रूह तो मुद्दतों से आजाद है। ओ, हम नहीं है यहाँ के, रहने वाले जहाँ के, वो शहर आसमां में आबाद है।
ಅಷ್ಟರಲ್ಲಿ ಸ್ಕೂಲ್ದು ಬಸ್ ಬಂತು. ಅವ್ರದ್ದು ಇವತ್ತು ಇಂಡಿಪೆಂಡೆನ್ಸ್ ಡೇ ಸೆಲೆಬ್ರೇಷನ್ ಇರೋದ್ರಿಂದ ಆಫ್ ಡೇಗೆ ಬರ್ತಾರೆ. ಅದಾದಮೇಲೆ ಊರಿಗೆ ಹೋಗ್ಬೇಕಿತ್ತಲ್ಲ, ಅದರಿಂದ ನಾನು ಕೂಡ ಅವ್ರನ್ನ ಕಳ್ಸಿದ್ಮೇಲೆ ಒಂದು ಸ್ವಲ್ಪ ಲಗೇಜ್ಗಳು ಪ್ಯಾಕ್ ಮಾಡಬೇಕಿತ್ತು. ದೊರೆಯವರು ಬೆಳಿಗ್ಗೆನೇ ಮಾರ್ಕೆಟ್ಗೆ ಹೋಗಿ ಹಬ್ಬಕ್ಕೆ ಏನೇನು ಬೇಕು ಮತ್ತು ಪೂಜೆಗೆ ಏನೇನು ಬೇಕು ಅದೆಲ್ಲನೂ ಕೂಡ ಮಾರ್ಕೆಟಿಂದ ತೊಗೊಂಡು ಬಂದರು. ಅದಾದಮೇಲೆ ಮಕ್ಕಳು ಕೂಡ ಸ್ಕೂಲಿಂದ ಬಂದರು. ಆಫ್ ಡೇ ಇತ್ತಲ್ವ, ಅದನ್ನು ಮುಗಿಸ್ಕೊಂಡು ಬಂದರು. ಅವ್ರು ಬಂದಮೇಲೆ ನಮ್ಮ ಲಗೇಜ್ ಇರ್ಬೋದು, ದೇವ್ರದ್ದೆಲ್ಲ ರೆಡಿ ಮಾಡಿಕೊಂಡು ಮಕ್ಳಿಗೂ ರೆಡಿ ಮಾಡಿಕೊಂಡು ಊರ ಕಡೆ ಹೊರಟ್ವಿ.
ಊರಿಗೆ ಹೋಗ್ತಾ ಇದೀವಿ.
ಮಳೆ ತುಂಬ ಜೋರಾಗಿ ಬರ್ತಾ ಇದೆ. ನಮ್ಮ ವಾಯ್ಸೇ ಕೇಳಿಸ್ತಾ ಇಲ್ಲ ಅನ್ಸುತ್ತೆ. ಒಂದು ಅರ್ಧ ಕಿಲೋಮೀಟ್ರ್ ಹಿಂದೆ ನೋಡಿದ್ರೆ ಅಷ್ಟು ಜೋರು ಮಳೆ. ಆದರೆ ಅಲ್ಲಿಂದ ಮುಂದೆ ಬರ್ತಾ ಇದ್ದೀವಿ, ಇಲ್ಲಿ ಮಳೆನೇ ಇಲ್ಲ. ಇವಾಗ ಹನಿ ಸ್ಟಾರ್ಟ್ ಆಗ್ತಿದೆ. ಎಷ್ಟು ಆಶ್ಚರ್ಯ ಮತ್ತು ವಿಚಿತ್ರ ಅಲ್ವಾ? ನೇಚರ್ ಜೊತೆ ಯಾರೂ ಫೈಟ್ ಮಾಡೋಕ್ಕಾಗಲ್ಲ. ತಿರ್ಗಾ ಮತ್ತೆ ಮಳೆ ಸ್ಟಾರ್ಟ್ ಆಯಿತು. ಗ್ರೀಷ್ಮ ಅನ್ವಿಕು ಅದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ, ಮಳೆ ಅಲ್ಲಿ ಇರ್ಲಿಲ್ಲ, ಇಲ್ಲಿ ಜೋರ್ ಬರ್ತೈತಲ್ವಾ ಅಂತ.
ಮಧ್ಯ 1 ಕಿಲೋಮೀಟರ್ ಮಳೆ ಇರಲಿಲ್ಲ, ತಿರ್ಗಾ ಸ್ಟಾರ್ಟ್ ಆಗ್ಬಿಡ್ತು.
ತುಂಬಾ ಜೋರು ಮಳೆ ಬರ್ತಿದ್ರಿಂದ ಫುಲ್ಲು ರೋಡೆಲ್ಲ ಖಾಲಿ ಖಾಲಿ ಇತ್ತು. ಟೂ ವೀಲರ್ಸ್ಗಳು ಯಾವುದೂ ಇರಲಿಲ್ಲ. ಚೆನ್ನಾಗಿದೆ ಅನ್ವಿಕ್ ಮಳೆ?
ಹ್ಞೂ, ಇನ್ನೂ ಜೋರ್ ಬರ್ಬೇಕು.
ಇನ್ನೂ ಜೋರು ಬರ್ಬೇಕಾ?
ಹ್ಞೂ, ಇಷ್ಟ ಸಾಕಾಗಲ್ಲ ನಂಗೆ.
ಯಾಕೆ?
ನಂಗೆ ಮಳೆ ಅಂದ್ರೆ ಇಷ್ಟ.
ಅನ್ವಿಕ್ ಮಳೆ ಅಂದರೆ ನನಗೆ ತುಂಬ ಇಷ್ಟ, ಇನ್ನೂ ಜೋರಾಗಿ ಮಳೆ ಬರಬೇಕಿತ್ತು ಅಂತ ಹೇಳ್ತಾ ಇದ್ದ. ಅದಕ್ಕೆ ಮಳೇಲಿ ಆಟಾಡ್ತೀಯಾ ಅಂತ ಕೇಳ್ತಾ ಇದ್ದೆ. ಅವನು ನನಗೆ ಕೋಲ್ಡ್ ಆಗಿಬಿಡುತ್ತೆ ಮಳೆಯಲ್ಲೆಲ್ಲ ನೆಂದರೆ, ಅದಕ್ಕೆ ನಾನು ಹೋಗಲ್ಲಪ್ಪ, ಇನ್ನು ನನಗೆ ಸ್ಕೂಲ್ಗೆ ಹೋಗ್ಬೇಕಲ್ವ, ಅದಕ್ಕೆ ನಾನು ಮಳೆಯಲ್ಲೆಲ್ಲ ನೆನೆಯಲ್ಲ ಅಂತ ಹೇಳ್ತಾ ಇದ್ದ. ತುಂಬಾ ಕೋಲ್ಡ್ ಇತ್ತು ವೆದರು. ಆದರೆ 1 ಕಿಲೋಮೀಟರಲ್ಲಿ ಮಳೆ ಇರ್ತಿತ್ತು, 1 ಕಿಲೋಮೀಟರಲ್ಲಿ ಮಳೆನೇ ಇರ್ತಿರ್ಲಿಲ್ಲ. ಆದರೆ ತುಂಬ ಕೋಲ್ಡ್ ಇತ್ತು ವೆದರ್ ಮತ್ತು ತುಂಬ ಮಳೆ ಬಂತು ಅವತ್ತು. ಅದ್ರ ಜೊತೆಗೆ ನಾವುಗಳೆಲ್ಲರೂ ಕೂಡ ಚಿಕ್ಕ ವಯಸ್ಸಲ್ಲಿ ಇದನ್ನು ಎಲ್ಲರೂ ಮಾಡಿರ್ತಾರೆ ಕಾಮನಾಗಿ. ಬಸ್ಸದು ಗ್ಲಾಸ್ಗಳಿರ್ಬೋದು ಅಥವಾ ಕಾರ್ ಗ್ಲಾಸ್ ಇರ್ಬೋದು, ಅದರಲ್ಲೆಲ್ಲ ಹೆಸ್ರು ಬರೆಯೋದಿರ್ಬೋದು, ನಮ್ಗೆ ಇಷ್ಟವಾಗಿರೋಂಥ ಡ್ರಾಯಿಂಗ್ ಬರೆಯೋದಿರ್ಬೋದು, ಆ ರೀತಿ ಬರ್ಕೊಂಡು ಆಟ ಆಡ್ತಿರ್ತಿದ್ವಲ್ವ ಚಿಕ್ಕ ವಯಸ್ಸಲ್ಲಿ. ಅದೇ ರೀತಿ ನಮ್ಮ ಗ್ರೀಷ್ಮ ಮತ್ತು ಅನ್ವಿಕ್ ಕೂಡ ಆಟ ಆಡ್ಕೊಂಡು ಬರ್ತಾಯಿದ್ರು. ಅಷ್ಟರಲ್ಲಿ ನಾವು ನಂಜನಗೂಡು ಹತ್ತತ್ರ ತಲುಪಿದ್ವಿ. ಅನ್ವಿಕ್ ಮಳೆ ಬರ್ತಿದೆಯಾ ಬಿಸಿಲಿದೆಯಾ ಏನು ನೋಡ್ತೀನಿ ಅಂತ ಮೇಲ್ಗಡೆ ರೂಫ್ ಓಪನ್ ಮಾಡ್ಕೊಂಡು ನೋಡ್ತಾ ಇದ್ದ. ಅದಾದಮೇಲೆ ನಾವು ಸ್ವಲ್ಪ ಊರಿಗೆ ಹೋಗ್ತಾ ಇದ್ದೀವಲ್ವ, ದೇವ್ರಿಗೆ ಸ್ವಲ್ಪ ಹಾರಗಳೆಲ್ಲ ತೊಗೊಂಡೋಗೋಣ ಅಂತ ದೇವಸ್ಥಾನದ ಹತ್ರ ಬಂದ್ವಿ. ಕಾರ್ ಪಾರ್ಕ್ ಮಾಡಿ ದೊರೆಯವರು ಹಾರಗಳು ತೊಗೊಂಬರ್ತೀನಿ ಅಂತ ಹೋದರು. ಅಲ್ಲಿವರೆಗೆ ಗ್ರೀಷ್ಮ ಮತ್ತು ಅನ್ವಿಕು ಗ್ಲಾಸ್ ಮೇಲೆ ಅವ್ರದ್ದು ನೇಮ್ಸು ಮತ್ತು ಡ್ರಾಯಿಂಗ್ಸ್ ಎಲ್ಲ ಬರ್ಕೊಂಡು ಆಟ ಆಡ್ತಾ ಟೈಮ್ ಪಾಸ್ ಮಾಡ್ತಾಯಿದ್ರು. ಅಲ್ಲಿ ಸುತ್ತಮುತ್ತ ವ್ಯಾಪಾರಿಗಳನ್ನೆಲ್ಲ ನೋಡ್ತಾಯಿದ್ರೆ ನನಗೊಂದು ನುಡಿಮುತ್ತು ನೆನಪಾಗ್ತು. ಅದೇನೆಂದರೆ, ಮುಖದಲ್ಲಿ ಹೊಮ್ಮುವ ಮಂದಹಾಸಕ್ಕೆ ಬಡವ ಶ್ರೀಮಂತನೆಂಬ ಭೇದವಿಲ್ಲ, ಹೊಟ್ಟೆಯ ಹಸಿವಿಗೆ ಕುಲಮತದ ವ್ಯತ್ಯಾಸವಿಲ್ಲ, ಗುಡಿಸಲೇ ಇರಲಿ ಬಂಗಲೆಯೇ ಇರಲಿ ಬದುಕು ಎಲ್ಲರಿಗೂ ಒಂದೇ. ಹಾಗಂದರೆ ನಾವು ಹಬ್ಬ ಮಾಡ್ತೀವಿ ಅಂತ ಎಷ್ಟು ಸಂತೋಷ ಸಂಭ್ರಮದಿಂದ ಎಷ್ಟೊಂದು ಪರ್ಚೇಸ್ ಮಾಡಿಕೊಂಡು ಹಬ್ಬನ ಸೆಲೆಬ್ರೇಟ್ ಮಾಡ್ತೀವಲ್ವ, ಅಲ್ಲಿ ವ್ಯಾಪಾರಿಗಳೆಲ್ಲರೂ ಮಳೆಯಲ್ಲೂ ಕೂಡ ಅವ್ರು ವ್ಯಾಪಾರವನ್ನು ಮಾಡ್ತಾಯಿದ್ರು. ಅವ್ರುಗಳಿಗೆ ಹಬ್ಬ ಅನ್ನೋದಕ್ಕಿಂತ ವ್ಯಾಪಾರ ಚೆನ್ನಾಗಾದ್ರೇ ಅವತ್ತೊಂದು ದಿನವೇ ನಮ್ಗೆ ಹಬ್ಬ ಅನ್ನೋ ರೀತಿ ಅವ್ರಿಗೆ. ಅದೇ ಥರ ಅಲ್ವಾ ಜೀವನ ಅಂತಂದರೆ. ಅವ್ರವ್ರ ಬಿಸ್ನೆಸ್ಗಳಲ್ಲಿ ಅಥವಾ ಅವ್ರು ಏನು ಕೆಲಸ ಮಾಡ್ತಿದ್ದಾರೆ ಅಲ್ಲೇನಾದರೂ ಒಂದು ಸ್ವಲ್ಪ ಏಳಿಗೆ ಆಯಿತು ಅಂದರೆ ಅವ್ರಿಗೆ ಅವತ್ತೊಂದು ದಿನವೇ ಹಬ್ಬ ಅನಿಸ್ತಿರುತ್ತಲ್ವ. ಜೀವನ ಎಲ್ರಿಗೂ ಒಂದೇ ರೀತಿ ಇರಲ್ಲ, ಒಬ್ಬೊಬ್ರದ್ದು ಒಂದೊಂದು ರೀತಿ ಇರುತ್ತಲ್ವ. ಆದರೆ ನಾನು ಹೇಳೋದು ಪ್ರತಿಯೊಬ್ಬರು ಅಷ್ಟೇ, ಬೇರೆಯವ್ರ ಜೀವನದ ಜೊತೆ ನಮ್ಮ ಜೀವನನ ಕಂಪೇರ್ ಮಾಡಬಾರ್ದು. ಇರೋದನ್ನು ಎಂಜಾಯ್ ಮಾಡಿಕೊಂಡು ಖುಷಿ ಖುಷಿಯಾಗಿ ಸಂತೋಷದಿಂದ ಇರಬೇಕು. ಜೊತೆಗೆ ನಾವು ಮಾಡೋ ಅಂಥ ಕೆಲಸದಲ್ಲಿ ಶ್ರದ್ಧೆ ಮತ್ತು ಪ್ರಾಮಾಣಿಕತೆ ಇತ್ತು ಅಂತಂದರೆ ಮುಂದೊಂದು ದಿನ ಅದ್ರ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಅಲ್ಲಿ ತನಕ ತಾಳ್ಮೆಯಿಂದ ಕಾನ್ಫಿಡೆಂಟಾಗಿರಬೇಕು. ನಾವಿವಾಗ ಚಾಮರಾಜನಗರಕ್ಕೆ ಬಂದು ತಲುಪಿದ್ವಿ. ಅಲ್ಲಿ ನಂಜನಗೂಡಲ್ಲಿ ನಿಲ್ಲಿಸಿದ್ವಲ್ವ ಹಾರ ತೊಗೊಳಕ್ಕೆ ಅಂತ, ಅಲ್ಲಿ ಚೆನ್ನಾಗಿರೋದು ಹಾರ ಸಿಗಲಿಲ್ಲ ಅಂತ ಹಾಗೆ ಬಂದರು ದೊರೆಯವರು. ಅದಕ್ಕೆ ಇಲ್ಲೇನಾದರೂ ಸಿಗ್ಬೋದೇನೋ ಅಂತ ನೋಡ್ತಾ ಇದ್ದೀವಿ. ಇದು ಅಂಗಡಿ ಬೀದಿ ಅಂತ ಕರೀತಾರೆ ಚಾಮರಾಜನಗರದಲ್ಲಿ. ಮತ್ತು ಮಾರ್ಕೆಟ್ ಕೂಡ ಇಲ್ಲೇ ಇರೋದ್ರಿಂದ ಪರ್ಚೇಸಿಂಗ್ಗೆ ಇಲ್ಲೇ ಬರಬೇಕು. ಸುತ್ತಮುತ್ತ ಹಳ್ಳಿಯವರೆಲ್ಲ ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೊಂಡು ಹೋಗ್ತಾರೆ. ತುಂಬ ರಶ್ ಇತ್ತು ಮತ್ತು ಟ್ರಾಫಿಕ್ ಕೂಡ ಇತ್ತು. ಎಲ್ಲ ಜನಗಳೆಲ್ಲ ಹಬ್ಬದ ಬ್ಯುಸಿಲಿದ್ದರು ಪರ್ಚೇಸಿಂಗಲ್ಲಿ. ನಾವು ಕೂಡ ಹೋಗ್ತಾ ಇದ್ದೀವಿ ಪರ್ಚೇಸ್ ಮಾಡಿಕೊಂಡು ಊರ ಕಡೆ ಹೊರಡೋಣ ಅಂತ ಹೊರಡ್ತಾ ಇದ್ದೀವಿ. ಮೈಸೂರಿಂದ ಬರಬೇಕಾದ್ರೆ ಎಷ್ಟೊಂದು ಮಳೆ ಬಂತು, ಆದರೆ ಇಲ್ಲಿ ನಗರದ ಸೈಡಲ್ಲಿ ಮಳೆ ಏನಿರಲಿಲ್ಲ, ಬಿಸಿಲಿತ್ತು ಮತ್ತು ಸೆಕೆ ಇತ್ತು, ತುಂಬಾ ಸೆಕೆ ಇತ್ತು. ಆನ್ the way ಹೋಗ್ತಾ ಇದ್ದೀವಿ. ಇನ್ನು 10 ನಿಮಿಷ ಅಥವಾ 15 ನಿಮಿಷದಲ್ಲಿ ಮನೆಗೆ ಹೋಗಿ ತಲುಪ್ತೀವಿ. ನಮ್ಮ ಅಮ್ಮನ ಮನೇಲೂ ಕೂಡ ವರಮಹಾಲಕ್ಷ್ಮಿ ಹಬ್ಬನ ಮಾಡ್ತಾಯಿದ್ರು. ಅಂದರೆ ನಾವು 4 ಜನ ಸಿಸ್ಟರ್ಸ್ ಅಂತ ಹೇಳಿದೆ ಅಲ್ವಾ, ನಾವೆಲ್ಲರೂ ಇದ್ದಾಗ ತುಂಬಾ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡ್ತಾಯಿದ್ವಿ. ಈಗ ಊರಲ್ಲಿ ಅಪ್ಪ ಅಮ್ಮ ಇಬ್ಬರೇ ಇರೋದ್ರಿಂದ ಅವ್ರಿಗೆ ಸ್ವಲ್ಪ ಕಷ್ಟ ಆಗುತ್ತೆ. ಎಲ್ಲ ಪ್ರಿಪ್ರೇಷನ್ಸು ಕೂಡ ಒಬ್ಬರೇ ಮಾಡಬೇಕಲ್ವ, ಅಂದರೆ ದೇವ್ರಿಗೆ ಅಲಂಕಾರ ಮಾಡೋದಿರ್ಬೋದು, ಮನೆಯಲ್ಲಿ ಅಡುಗೆ ಮಾಡೋದಿರ್ಬೋದು, ಎಲ್ಲ ಮ್ಯಾನೇಜ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ಅದಕ್ಕೆ ಅವರು ದೇವ್ರ ಮನೆಯಲ್ಲೇ ಸೀರೆ ಎಲ್ಲ ಇಟ್ಬಿಟ್ಟು ಹಾಗೆ ಸುಮ್ಮನೆ ಸಿಂಪಲಾಗಿ ಪೂಜೆ ಮಾಡ್ಕೋತಾರೆ. ನಮ್ಮ ಸಿಸ್ಟರ್ಸ್ ಮನೆಗಳಲ್ಲೂ ಕೂಡ ವರಮಹಾಲಕ್ಷ್ಮಿ ಹಬ್ಬನ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಈಗ ನಮ್ಮ ಅತ್ತೆ ಮನೆಯಲ್ಲೂ ಕೂಡ ಗ್ರ್ಯಾಂಡಾಗೆ ಮಾಡೋದು. ಅದಕ್ಕೆಲ್ಲ ಪ್ರಿಪ್ರೇಷನ್ ಮಾಡ್ಕೋಬೇಕು. ನಾವು ಈ ಸಲ ಕಬ್ಬಿಂದ ಅರೇಂಜ್ ಮಾಡೋಣ, ಡಿಸೈನ್ ಮಾಡೋಣ ಬ್ಯಾಕ್ಗ್ರೌಂಡು ಅಂತ ಡಿಸೈಡ್ ಮಾಡಿದ್ದೀವಿ. ಲಾಸ್ಟ್ ಇಯರು ಬಾಳೆ ಎಲೆಯಲ್ಲಿ ಮಾಡಿದ್ವಿ, ಅದ್ರ ಲಾಸ್ಟ್ ಇಯರು ಹೂಗಳಿಂದ ಮಾಡಿದ್ವಿ ಬ್ಯಾಕ್ಗ್ರೌಂಡು. ಅದೇ ರೀತಿ ಈ ಸಲ ಕಬ್ಬಿನ ಜಲ್ಲೆ ಇರುತ್ತಲ್ಲ, ಅದರಲ್ಲಿ ಯಾವುದಾದ್ರೂ ಡಿಸೈನ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಮನೆಗೆ ಹೋದ್ಮೇಲೆಲ್ಲ ಅರೇಂಜ್ ಮಾಡ್ಕೋಬೇಕು. ಈಗ ಆಲ್ಮೋಸ್ಟ್ ಈವ್ನಿಂಗ್ ಆಯಿತು, ನಾವು ಕೂಡ ಮನೆಗೆ ತಲುಪಿದ್ವಿ. ಅದಾದಮೇಲೆ ನಾವು ನಮ್ಮ ಲಗೇಜಸ್ಗಳೆಲ್ಲನೂ ಒಳಗಡೆ ತಂದು ಇಟ್ವಿ. ಬಾಳೆಹಣ್ಣು ಗೊನೆ ಎಲ್ಲ ಅಲ್ಲೇ ಊರಲ್ಲೇ ಸಿಗುತ್ತೆ, ಅದರಿಂದ ಅಲ್ಲೇ ತಗೊಂಡಿದ್ರು. ಅಷ್ಟರಲ್ಲಿ ಅಮ್ಮ, ಆಂಟಿ ಎಲ್ಲರೂ ಸೇರಿಕೊಂಡು ತಿಂಡಿಗಳು ಪ್ರಿಪೇರ್ ಮಾಡ್ತಾಯಿದ್ರು. ಇವರು ದೊರೆಯವ್ರ ತಂಗಿ, ಇವ್ರನ್ನೂ ಕೂಡ ನನ್ನ ಆಂಟಿ ಅಂತಲೇ ಕರೆಯೋದು, ಶೋಭಾ ಅಂತ ಇವ್ರ ಹೆಸರು. ಶೋಭಾ ಆಂಟಿ ಮತ್ತು ನಮ್ಮ ಅಮ್ಮ, ಅಂದರೆ ಅತ್ತೆ, ಶೋಭಾ ಆಂಟಿ ಮಗಳು ಭೂಮಿಕಾ, ಐಶ್ವರ್ಯ, ಮೊದಲನೇ ಅಕ್ಕ, ಅವ್ರ ಭಾವ ಎಲ್ಲರೂ ಕೂಡ ಅಲ್ಲಿ ತಿಂಡಿ ಪ್ರಿಪೇರ್ ಮಾಡ್ತಾಯಿದ್ರು. ನಾನು ಹೋಗೋಷ್ಟರಲ್ಲಿ ಆಲ್ರೆಡಿ ಚಕ್ಲಿ ಎಲ್ಲ ಮಾಡಿ ಆಗಿತ್ತು. ನೆಕ್ಸ್ಟು ನಿಪ್ಪಟ್ಟಿಗೆಲ್ಲ ರೆಡಿ ಮಾಡ್ಕೊಂಡಿದ್ರು. ಅದಾದಮೇಲೆ ಕರ್ಜಿಕಾಯಿ, ರವೆ ಉಂಡೆ ಇದಿಷ್ಟನ್ನು ಮಾಡಬೇಕು ಅಂತ ರೆಡಿ ಮಾಡ್ತಾಯಿದ್ರು. ನಮ್ಮ ಗ್ರೀಷ್ಮ ಮತ್ತು ಅನ್ವಿಕ್ ಇಬ್ಬರು ಕೋಳಿ ಮರಿ ಜೊತೆ ಆಟ ಆಡ್ತಾಯಿದ್ರು. ನಾವು ಊರಲ್ಲಿ ಕೋಳಿಗಳನ್ನ ಸಾಕ್ತೀವಿ, ಅಂದರೆ ಅಮ್ಮ ಅವರು ಕೋಳಿ ಎಲ್ಲ ನೋಡ್ಕೋತಾರೆ. ಅದಕ್ಕೆ ಕೋಳಿ ಮರಿಗಳು ಅಲ್ಲಿ ಮಾರಾಟ ಮಾಡ್ತಾರೆ. ಅಲ್ಲಿ ಕೋಳಿ ಮರಿಗಳು ತೊಗೊಂಡಿದ್ರಂತೆ. ಫೋನ್ ಮಾಡಿ ತೋರಿಸಿದ್ರು ಅನ್ವಿಕ್ಗೆ, ಕೋಳಿ ಮರಿಗಳು ತೊಗೊಂಡಿದ್ದೀವಿ ಅಂತ. ಅವ್ನಿಗೆ ಅದೇ ಖುಷಿ, ನಾನು ಹೋದ ತಕ್ಷಣ ಕೋಳಿ ಮರಿ ಜೊತೆ ಆಟ ಆಡ್ತೀನಮ್ಮ ಅಂತ ಹೇಳ್ತಾ ಇದ್ದ. ಅದೇ ರೀತಿ ಹೋದ ತಕ್ಷಣ ಕೋಳಿ ಮರಿ ಜೊತೆ ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಚೆನ್ನಾಗಿದೆ ಅಲ್ವಾ ಕ್ಯೂಟಾಗೆ. ನಾವು ಚಿಕ್ಕವರಾಗಿದ್ದಾಗಲೂ ಕೂಡ ಈ ಥರ ಕೋಳಿ ಮರಿಗಳನ್ನ ಮಾರ್ಕೊಂಡು ಬರೋರು ನಮ್ಮೂರಲ್ಲೂ. ಅದಕ್ಕೆ ಕಲರ್ಸ್ಗಳಾಕ್ತಿದ್ರು, ಅಂದರೆ ಪಿಂಕು, ರೆಡ್ಡು, ಎಲ್ಲೋ ಈ ಥರ ಕಲರ್ಸ್ಗಳು ಹಾಕ್ಕೊಂಡು ಮಾರೋದಕ್ಕೆ ಅಂತ ಬರ್ತಾಯಿದ್ರು. ಈ ಕೋಳಿ ಮರಿಗಳು ಕೂಡ ತುಂಬ ಕ್ಯೂಟಾಗಿದ್ದಾವಲ್ವ. ಅಮ್ಮ, ಆಂಟಿ ಎಲ್ಲರೂ ಕೂಡ ತಿಂಡಿ ಪ್ರಿಪೇರ್ ಮಾಡ್ತಾಯಿದ್ದಾರೆ. ಅನ್ವಿಕ್ ಮತ್ತು ಗ್ರೀಷ್ಮ ಕೋಳಿ ಮರಿಗಳ ಜೊತೆ ಆಟ ಆಡ್ತಾಯಿದ್ದಾರೆ. ನಾನು ಬೆಳಿಗ್ಗೆನೇ ಮಾರ್ಕೆಟಿಂದ ತಂದಿದ್ರಲ್ವ ದೊರೆಯವರು ಬಿಡಿ ಹೂಗಳೆಲ್ಲ, ಅದನ್ನೆಲ್ಲ ಪೋಣಿಸ್ತಾ ಇದ್ದೀನಿ. ಯಾವ ರೀತಿ ಡಿಸೈನ್ ಮಾಡೋಣ ಬ್ಯಾಕ್ಗ್ರೌಂಡ್ಗೆ, ಹೂವಿನ ಹಾರ ಯಾವ ರೀತಿ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ನಾನು ಆವಾಗಲೇ ಹೇಳಿದ್ದೆ ಅಲ್ವಾ, ಬ್ಯಾಕ್ಗ್ರೌಂಡ್ ಡಿಸೈನ್ಗೆ ಕಬ್ಬು ಯೂಸ್ ಮಾಡೋಣ, ಅದರಲ್ಲಿ ಡೆಕೋರೇಷನ್ ಮಾಡೋಣ ಅಂತ. ಅದಕ್ಕೆ ದೊರೆಯವರು ಆಲ್ರೆಡಿ ತೋಟಕ್ಕೆ ಹೋಗಿ ಕಬ್ಬು ಮತ್ತು ಬಾಳೆ ಕಂಬ ನಾಳೆ ಪೂಜೆಗೆ ಬೇಕಿತ್ತಲ್ವ, ಅದೆರಡನ್ನೂ ಕೂಡ ತೊಗೊಂಡು ಬಂದಾಯಿತು. ನಾನು ಅಷ್ಟರಲ್ಲಿ ಒಂದು ಹಾರ ಕಂಪ್ಲೀಟ್ ಮಾಡಿದ್ದೆ. ಅವರು ಕೂಡ ಜಾಯ್ನ್ ಆದರು ಡೆಕೋರೇಷನ್ಗೆ ಯಾವ ರೀತಿ ಹೂ ಬೇಕು ಅದನ್ನು ಪೋಣಿಸೋಣ ಅಂತ. ಅವ್ರು ಅಲ್ಲಿಂದ ತಂದಿರೋಂಥ ಕಬ್ಬುಗಳನ್ನ ಡೆಕೋರೇಷನ್ ಮಾಡೋದಕ್ಕೆ ರೆಡಿ ಮಾಡ್ತಾಯಿದ್ದಾರೆ. 5 ಅಥವಾ 6 ಕಬ್ಗಳನ್ನ ಒಟ್ಟಿಗೆ ಜಾಯಿನ್ ಮಾಡಿ ಹಗ್ಗದಲ್ಲಿ ಕಟ್ಟಿ ಈ ರೀತಿ ಎರಡು ಸೈಡು ಕೂಡ ಕಂಬಗಳ ರೀತಿ ರೆಡಿ ಮಾಡಿದ್ದಾರೆ ದೊರೆಯವರು. ಕಬ್ಬಲ್ಲಿ ಕಂಬ ಮಾಡಬೇಕಾದ್ರೆ ಅದಕ್ಕೆ ಗ್ರಿಪ್ ಯಾವುದು ಇರಲ್ಲ ಅನ್ನೋದಕ್ಕೋಸ್ಕರ 2 ಬಕೆಟ್ಗೆ ಎಮ್ಸೆಂಟ್ ತೊಗೊಂಡು ಅದನ್ನು ಫಿಲ್ ಮಾಡಿ ಅದರೊಳಗಡೆ ಕಬ್ಬನ್ನ ಹಾಕಿದ್ದಾರೆ. ಅಮ್ಮ ನಾನು ಕೂಡ ಕನಕಾಂಬ್ರ ಹೂ ಕಟ್ಕೊಡ್ತೀನಿ ಅಂತ ಅವರು ಕಟ್ತಾ ಇದ್ದಾರೆ. ನಾನು ಇದು ರೋಸಲ್ಲಿ ಮಾಡಿದ್ದು ಹಾರ, ಮತ್ತು ಇನ್ನೊಂದು ಹಾರ ಆಲ್ರೆಡಿ ತೋರಿಸಿದ್ದೆ ಅಲ್ವಾ, ಅದ್ರ ಜೊತೆ ದೊರೆಯವರು ಈ 4 ಆ ಕಡೆ ಈ ಕಡೆ ಬ್ಯಾಕ್ಗ್ರೌಂಡಿಗೆ ಡಿಸೈನ್ ಮಾಡೋದಕ್ಕೆ ಪೋಣಿಸಿದ್ರು. ಅದಾದಮೇಲೆ TV ಎಲ್ಲನೂ ಕೂಡ ರಿಮೂವ್ ಮಾಡಿದ್ವಿ, ಯಾಕೆಂದರೆ ಬ್ಯಾಕ್ಗ್ರೌಂಡಲ್ಲಿ ಪ್ಲೇನ್ ಆಗಿದ್ದರೆ ಚೆನ್ನಾಗಿ ಕಾಣುತ್ತೆ ಅಂತ. ಈಗ ದೊರೆಯವರು ಹೂಗಳೆಲ್ಲನೂ ಕೂಡ ಅರೇಂಜ್ ಮಾಡ್ತಿದ್ದಾರೆ, ಯಾವುದಾದ್ಮೇಲೆ ಯಾವ್ದು ಹಾಕಿದ್ರೆ ಚೆನ್ನಾಗಿ ಕಾಣುತ್ತೆ, ಹೈಲೈಟ್ ಆಗಿದೆ ಅಂತ. ಅದಕ್ಕೆ ಅನ್ವಿಕ್ ಕೂಡ ಸಜೆಷನ್ ಕೊಡ್ತಾಯಿದ್ದ, ಈ ಥರ ಮಾಡಿ ಚೆನ್ನಾಗಿ ಕಾಣುತ್ತೆ ಪಪ್ಪ ಅಂತ ಹೇಳ್ತಾ ಇದ್ದ.
ಅದಷ್ಟು ಆದಮೇಲೆ 3 ಲೇಯರ್ಸ್ ಬಿಟ್ಟಿದ್ದೀವಿ. ಫಸ್ಟ್ನೇದು ಆರೆಂಜು, ಅದಾದಮೇಲೆ ವೈಟು, ಅದಾದಮೇಲೆ ಯೆಲ್ಲೋ ಕಲರ್ ಥರ ರೆಡಿ ಮಾಡಿದ್ದೀವಿ. ಈಗ ಇನ್ನೂ ಇಷ್ಟು ಹೂಗಳಿದೆ, ಇದೆಲ್ಲ ಪೋಣಿಸ್ಬೇಕು. ಹೂಗಳ ಜೊತೆಗೆ ನಾವು ಗೋಲ್ಡನ್ ಕಲರ್ ಬಾಲ್ಗಳು ಬರುತ್ತಲ್ಲ ಅದು, ಸಿಲ್ವರ್ದು, ಮತ್ತು ಬೆಲ್ ಶೇಪ್ ಬರುತ್ತಲ್ಲ ಗೋಲ್ಡನ್ ಶೇಪ್ದು ಅದು, ಮತ್ತು ದೊಡ್ಡ ದೊಡ್ಡದು ಗೋಲ್ಡ್ ಬಾಲು ಅದೆಲ್ಲ ತೊಗೊಂಡೋಗಿದ್ವಿ ಅರೇಂಜ್ ಮಾಡೋದಕ್ಕೆ, ಡಿಸೈನ್ ಮಾಡೋಣ ಬ್ಯಾಕ್ಗ್ರೌಂಡಲ್ಲಿ ಅಂತ. ಜೊತೆಗೆ ಆನ್ಲೈನಲ್ಲಿ ಬುಕ್ ಮಾಡಿದ್ದಂತಹ ಲೋಟಸ್ ಫ್ಲವರ್ನು ಕೂಡ ತೊಗೊಂಡೋಗಿದೆ. ಅದೆಲ್ಲದನ್ನು ಯೂಸ್ ಮಾಡಿ ನಮ್ಮ ಬ್ಯಾಕ್ಗ್ರೌಂಡನ್ನ ಸಿಂಪಲಾಗಿ ಕ್ಯೂಟಾಗಿ ರೆಡಿ ಮಾಡಾಯಿತು. ಮೊದಲನೇದಾಗಿ ಮಾವಿನ ಎಲೆಗಳಿಂದ ತೋರಣನ ಮಾಡಿದ್ದೀವಿ. ಅದಾದಮೇಲೆ ಲೋಟಸ್ ಫ್ಲವರಿಂದ ಡಿಸೈನ್ ಮಾಡಿದ್ದೀವಿ. ಎರಡೂ ಸೈಡಲ್ಲೂ ಕೂಡ ನಾಲ್ಕು ನಾಲ್ಕು ಲೇಯರು ಫ್ಲವರ್ಸ್ಗಳಿಂದ ಡೆಕೋರೇಷನ್ ಮಾಡಿದ್ದೀವಿ. ಮೇನ್ ಹೈಲೈಟ್ ನಾವು ಅಂದ್ಕೊಂಡಿದ್ದು ಕಬ್ಬು, ಕಬ್ಬಿಂದ ಕಂಬಗಳ ರೀತಿ ಅರೇಂಜ್ ಮಾಡಿ ಅದಕ್ಕೂ ಕೂಡ ಫ್ಲವರಿಂದ ಡೆಕೋರೇಷನ್ ಮಾಡಿ ಗೋಲ್ಡ್ ಕಲರ್ ಬೆಲ್ಗಳಿಂದನೂ ಕೂಡ ಡೆಕೋರೇಷನ್ ಮಾಡಿದ್ದೀವಿ. ಇದಾದಮೇಲೆ ಬಾಳೆ ಕಂಬನ ಇಟ್ಟು ಸೆಂಟರ್ ಪೊಸಿಷನ್ನ ನೋಡಿಕೊಂಡು ದೇವ್ರು ಕೂರ್ಸೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀವಿ. ಬೆಳಿಗ್ಗೆ ಬೇಗನೆ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ದರಿಂದ ರಾತ್ರಿಯೇ ಸೀರೆ ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಕೊಳ್ಳೋಣ, ಆಗ ಬೆಳಿಗ್ಗೆಗೆ ಅಷ್ಟು ಕಷ್ಟ ಅನಿಸಲ್ಲ ಅಂತ ರಾತ್ರಿಯೇ ರೆಡಿ ಮಾಡ್ತಾಯಿದ್ದೀವಿ. ಸ್ಯಾರಿನೂ ಕೂಡ ಇವಾಗಲೇ ಹಾಕ್ಬಿಟ್ಟು ಮಲ್ಕೋಣ ಅಂತ. ದೊರೆಯವರು ಫೋಕಸ್ ಲೈಟೆಲ್ಲ ಫಿಕ್ಸ್ ಮಾಡಿಬಿಟ್ಟು ಆ ಟೇಬಲೆಲ್ಲ ಅರೇಂಜ್ ಮಾಡಿಕೊಟ್ರು. ಇದಾದಮೇಲೆ ನಾನು ಮತ್ತು ಆಂಟಿ ಸ್ಯಾರಿ ಟ್ರೇಪಿಂಗ್ನ ಸ್ಟಾರ್ಟ್ ಮಾಡಿದ್ವಿ. ನಾನು ಹಿಂದಿನ ವ್ಲಾಗ್ನಲ್ಲೇ ತೋರಿಸಿದ್ದೆ ಅಮ್ಮ ಮೈಸೂರು ಸಿಲ್ಕ್ ಸ್ಯಾರಿನ ಪರ್ಚೇಸ್ ಮಾಡಿದ್ರು ಅಂತ. ಇದು ಬಾಟಲ್ ಗ್ರೀನ್ ಕಲರ್ ಸ್ಯಾರಿ, ಬಾರ್ಡರಲ್ಲಿ ಪಿಂಕ್ ಕಲರ್ ಇದೆ, ಮತ್ತು ಜರಿಯಲ್ಲಿ ಬಾರ್ಡರ್ ಜರಿಯಲ್ಲಿ ಗೋಲ್ಡು ಮತ್ತು ಸಿಲ್ವರ್ ಎರಡೂ ಕೂಡ ಮಿಕ್ಸ್ ಆಗಿದೆ. ಮೊದಲು ಬ್ಲೌಸ್ ಪೀಸ್ನ ಕಟ್ ಮಾಡಿಕೊಂಡು ಒಂದು ಕಡೆಯಿಂದ ಪ್ಲೇಟ್ಸ್ಗಳನ್ನ ತೊಗೊಂಡು ಬರ್ತಾಯಿದ್ದೀನಿ. ಎಷ್ಟಾಗುತ್ತೆ ಅಷ್ಟು, ಅಂದರೆ ಲಾಸ್ಟಲ್ಲಿ ನಾವು ಎಷ್ಟು ಸೆರಗಿಗೆ ಬಿಡಬೇಕು ಅದನ್ನು ಬಿಟ್ಟು ಇನ್ನೆಲ್ಲದರಲ್ಲೂ ಕೂಡ ನೆರಿಗೆಗಳನ್ನ ಮಾಡಿಕೊಂಡು ಅದಕ್ಕೆ ಎರಡೂ ಸೈಡಲ್ಲೂ ಕೂಡ ಎರಡು ಕಾರ್ನರಲ್ಲಿ ಪಿನ್ ಮಾಡ್ಕೋಬೇಕು. ಅದನ್ನೇ ಮಾಡ್ಕೋತಾ ಇದ್ದೀನಿ. ಅನ್ವಿಕ್ ಮಲಗಿಲ್ಲ, ಅವನು ಊಟ ಮಾಡ್ಕೊಂಡು ಮಲ್ಕೊ ಅಂತಂದ್ರೆ ಅವನು ನೀವೆಲ್ಲ ರೆಡಿ ಮಾಡೋ ತನಕ ನಾನು ಇರ್ತೀನಿ ಅಂತ ನಮ್ಮ ಜೊತೆಗೇ ಇದ್ದಾನೆ ಅವನು. ಅದಾದ ತಕ್ಷಣ ಆಲ್ರೆಡಿ ಸ್ಟ್ಯಾಂಡ್ ಇರುತ್ತಲ್ಲ, ಸ್ಟ್ಯಾಂಡ್ಗೆ ಬಿಂದಿಗೆ ಅಥವಾ ಕಳಶ ಅದನ್ನು ಇಡ್ತೀವಲ್ವ, ಅದಕ್ಕೆ ಹಿಂದ್ಗಡೆಯಿಂದ ತೊಗೊಂಡು ಬಂದು ಫಿಕ್ಸ್ ಮಾಡಬೇಕು. ಮೊದಲು ಎರಡೂ ಕಡೆಯೂ ನೆರಿಗೆಗಳೆಲ್ಲನೂ ನೀಟಾಗಿ ಅರೇಂಜ್ ಮಾಡಿಕೊಂಡು ಎರಡೂ ನೆರಿಗೆಗಳನ್ನ ಸೇರಿಸಿ ಒಟ್ಟಿಗೆ ಒಂದು ಪಿನ್ ಮಾಡಬೇಕು. ಇಲ್ಲಿ ನಾನು ಡಬಲ್ ಲೇಯರ್ ಸ್ಯಾರಿ ಹಾಕ್ತಾಯಿದ್ದೀನಿ. ಅಂದರೆ ಒಂದು ಸೈಡ್ ಕಾರ್ನರ್ನ ಸ್ವಲ್ಪ ಉದ್ದ ಬಿಟ್ಟಿದ್ದೀನಿ, ಒಂದು ಸ್ಟೆಪ್ ಮೇಲ್ಗಡೆಗೆ ಇನ್ನೊಂದನ್ನು ಹಾಕಿ ಎರಡನ್ನೂ ಪಿನ್ ಮಾಡ್ಕೋತಾ ಇದ್ದೀನಿ. ನಿಮಗೆ ಎರಡು ಲೇಯರ್ ಬೇಡ, ಒಂದೇ ಲೇಯರ್ ಸಾಕು ಅಂದರೆ ಈಕ್ವಲ್ ಆಗಿ ಇಟ್ಕೊಂಡು ಎರಡೂ ಕಡೆ ತಗೊಂಡಿರೋವಂಥ ಪ್ಲೇಟ್ಸ್ಗಳನ್ನ ಒಟ್ಟಿಗೆ ಪಿನ್ ಮಾಡಿದ್ರೆ ಒಂದೇ ಲೇಯರಲ್ಲಿ ಬರುತ್ತೆ. ಒಂದು ಸ್ವಲ್ಪ ಏರುಪೇರಲ್ಲಿ ಮಾಡಿದ್ರೆ ಡಬಲ್ ಲೇಯರ್ ಬರುತ್ತೆ. ಅದಾದ ತಕ್ಷಣ ಎಲ್ಲ ಪ್ಲೇಟ್ಸ್ಗಳನ್ನು ನೀಟಾಗಿ ಅರೇಂಜ್ ಮಾಡಬೇಕು.
ಇದು ಸಿಲ್ಕ್ ಸ್ಯಾರಿ ಆಗಿರೋದ್ರಿಂದ ಅರೇಂಜ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಅನಿಸುತ್ತೆ. ರೇಷ್ಮೆ ಸ್ಯಾರಿ ಆಗಿದ್ದರೆ ಅದು ಸ್ವಲ್ಪ ರಫ್ ಇರುತ್ತಲ್ವ, ಅದರಿಂದ ನಾವು ಯಾವ ರೀತಿ ಶೇಪಲ್ಲಿ ಕೂರಿಸ್ತೀವಿ ಅದೇ ರೀತಿ ಕೂತ್ಕೊಳ್ಳುತ್ತೆ. ಮೈಸೂರು ಸಿಲ್ಕ್ ಆಗಿರೋದ್ರಿಂದ ಇದನ್ನು ಸ್ವಲ್ಪ ಪೇಷನ್ಸ್ ಆಗಿ ನಿಧಾನಕ್ಕೇ ಸೀರೆನೆಲ್ಲ ಉಡಿಸ್ಬೇಕು. ಅಷ್ಟರಲ್ಲಿ ಆಗಲೇ ಎಲ್ಲರೂ ಕೂಡ ಅಮ್ಮ, ಅಪ್ಪ, ದೊರೆಯವರು, ಗ್ರೀಷ್ಮ ಎಲ್ಲರೂ ಕೂಡ ಊಟ ಮಾಡ್ಕೊಂಡು ಮಲಗಿದ್ರು. ಆದರೆ ನಮ್ಮ ಅನ್ವಿಕ್ ಇನ್ನೂ ಮಲಗಿರಲಿಲ್ಲ. ನಾನು ಬರೋ ತನಕ ಮಲ್ಕೊಳ್ಳಲ್ಲ ಅಂತ ಅಲ್ಲೇ ಆಟ ಆಡ್ತಾ ಇದ್ದ. ಲಕ್ಷ್ಮಿಗೆ ನಾನೇ ಕೈ ಮತ್ತು ಕಾಲು ಎರಡೂ ಫಿಕ್ಸ್ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇದ್ದ. ಸ್ಯಾರಿದು ಪ್ಲೇಟ್ಸ್ಗಳನ್ನೆಲ್ಲ ನೀಟಾಗಿ ಅರೇಂಜ್ ಮಾಡ್ಕೊಂಡಾದ್ಮೇಲೆ ಬಿಂದಿಗೆದು ಬಾಯಿ ಇರುತ್ತಲ್ಲ, ಅಲ್ಲಿಗೆ ಒಂದು ಕೋಲನ್ನ ಕಟ್ಕೋಬೇಕು. ಯಾಕೆಂದರೆ ನಾವು ಕೈನ ಫಿಕ್ಸ್ ಮಾಡಬೇಕಲ್ವ, ಅದಕ್ಕೆ ಅದನ್ನ ಕಟ್ಕೊಡ್ತಾ ಇದ್ದಾರೆ ಆಂಟಿ. ಈಗ ಬಿಂದಿಗೆ ಕವರ್ ಆಗೋ ಥರ ಬ್ಲೌಸ್ ಪೀಸಿಂದ ಕವರ್ ಮಾಡಿ ಎರಡೂ ಕಡೆ ಕೈಗಳನ್ನ ಫಿಕ್ಸ್ ಮಾಡ್ಕೋಬೇಕು. ಅದಾದಮೇಲೆ ಹಿಂದ್ಗಡೆಯಿಂದ ಸೆರಗನ್ನ ತೊಗೊಂಡು ಬಂದು ನಮಗೆ ಯಾವ ರೀತಿ ಡಿಸೈನ್ ಬೇಕು ಅಂದರೆ ನಾರ್ಮಲಾಗಿ ಹಾಕ್ತೀವಲ್ವ ನಾವು, ಆ ರೀತಿನಾದರೂ ಹಾಕ್ಬೋದು. ಉಲ್ಟಾ ತೊಗೊಂಡು ಬಂದು ವಿ ಶೇಪಲ್ಲಾದರೂ ಹಾಕ್ಬೋದು, ಅಥವಾ ಫ್ರಂಟಿಂದನೇ ನಾವು ವಿ ಶೇಪ್ ಕೂಡ ಮಾಡ್ಕೋಬೋದು. ಅದು ನಮ್ಮ ಕ್ರಿಯೇಟಿವಿಟಿ ಮೇಲೆ ಡಿಪೆಂಡ್ ಆಗುತ್ತೆ. ಅದಾದಮೇಲೆ ನೆಕ್ಸ್ಟು ಕಾಲುಗಳನ್ನ ಫಿಕ್ಸ್ ಮಾಡ್ತಾಯಿದ್ದೀನಿ. ಈ ಕಾಲುಗಳು ಫಿಕ್ಸ್ ಮಾಡಬೇಕಾದ್ರೂ ಅಷ್ಟೇ, ಅದರಲ್ಲೂ 3 ಅಥವಾ 4 ಟೈಪಲ್ಲಿ ನಾವು ಅದನ್ನು ಅರೇಂಜ್ ಮಾಡ್ಬೋದು. ನಾನಿವತ್ತು ಒಂದು ಕಾಲನ್ನ ಫೋಲ್ಡ್ ಮಾಡಿರೋ ಥರ, ಇನ್ನೊಂದು ಕಾಲನ್ನ ಕೆಳಗಡೆ ಬಿಟ್ಟಿರೋ ಥರ ರೆಡಿ ಮಾಡ್ತಾಯಿದ್ದೀನಿ. ಈ ರೀತಿ ನಮ್ಮನೇಲಿ ಕೂರಿಸುವಂತಹ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ಸೀರೆನ ಉಡ್ಸಿದ್ದೀನಿ. ಮಿಕ್ಕಿದ ಅಲಂಕಾರಗಳನ್ನ ನಾವು ಬೆಳಿಗ್ಗೆ ಮಾಡ್ತೀವಿ, ಅಂದರೆ ಹಬ್ಬದ ದಿನ ಮಾಡ್ತೀವಿ. ಇದಿಷ್ಟು ಮಾಡಿ ಮುಗಿಸೋರ್ಗೆ ಆಲ್ರೆಡಿ ಟೈಮ್ 1 o'clock ಆಗಿತ್ತು. ನನ್ನ ಮಗ ಕೂಡ ಇನ್ನೂ ಮಲಗಿರಲಿಲ್ಲ. ಇದೆಲ್ಲ ರೆಡಿ ಮಾಡಿ ಮಲ್ಕೊಂಡ್ವಿ. ಬೆಳಿಗ್ಗೆ ಬೇರೆ ಬೇಗ ಎದ್ದೇಳಬೇಕಿತ್ತಲ್ವ, ಪೂಜೆ ಇತ್ತಲ್ಲ ಅದಕ್ಕೆ. ಇದಿಷ್ಟು ಕೂಡ ಇವತ್ತಿನ ವ್ಲಾಗ್ ಆಗಿತ್ತು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಮಸ್ಕಾರ.